ನನ್ನ ಮಗನೇ, ಅಯ್ಯೋ, ಅಯ್ಯೋ, ಎದ್ದೇಳು, ಎದ್ದೇಳು. ಅಯ್ಯೋ, ಯಾಕ್ ಬಂದೆ ಇಲ್ಲಿ? ಯಾಕ್ ಬಂದೆ?
ಬಂದಳದ ಸೂರ್ಯ ಬಂದನೇನೋ ಮರಳಿ, ಎದೆಯೊಡೆದುಕೊಂಡು ಅತ್ತರೇನಿದೆ.
ನಾನು ಗಂಡರ್ ಕೇಳ್ಕೊಂಡು, ಅಪ್ಪರ್ ಕೇಳ್ಕೊಂಡು, ಮಾವರ್ ಕೇಳ್ಕೊಂಡು ಮೂರ್ ಮೂರ್ ತಿಂಗಳಿಗೂ ಒಂದೊಂದ್ ಜನ ನೋಡಕ್ ಆಗಲ್ಲ, ನನಗಾಗಲ್ಲವ. ನಾನು ಅಂತ ನನಗೆ ಗೊತ್ತಲ್ಲ, ಈಗಷ್ಟೇ ಕರ್ಕೊ ಹೋಗಲ್ಲ. ಅಯ್ಯೋ ದೇವಸ್ಥಾನ ಕರ್ಕೊ ಹೋಗ್ಬೇಕಾಯ್ತು ನಾನು.
ಓ ನನ್ನ ಮನವೇ ಮಾತಾಡೆಯೇನು.
ಚಿಕ್ಕಮಗಳೂರಿನ ಕೋಟೆ ಕೆರೆ ಬತ್ತಿ ಹೋಗಿತ್ತು. ಆದರೆ ಇತ್ತೀಚೆಗೆ ಹದವಾದ ಮಳೆಯಾಗಿದ್ರಿಂದ ಕೆರೆ ಭರ್ತಿ ಆಗ್ತಾ ಇದೆ. ಕೆರೆ ತುಂಬಿದ ಖುಷಿಯನ್ನ ನೋಡಿದ ಆ ಮಕ್ಕಳು ಈಜಲು ತೆರಳಿದ್ರು. ಅವರೆಲ್ಲರೂ chikkamagaluru ನಗರದ ದೋಣಿಕಣ ನಿವಾಸಿಗಳು. ಅವರ ಜೊತೆಯಲ್ಲಿ 8ನೇ ತರಗತಿಯಲ್ಲಿ ವಿದ್ಯಾಭ್ಯಾಸ ಮಾಡ್ತಾ ಇದ್ದ ಶಶಾಂಕ್ ಕೂಡ ಇದ್ದ. ಅದೇನು ದುರ್ವಿಧಿಯೋ ಗೊತ್ತಿಲ್ಲ, ವಿಧಿಯ ವಕ್ರ ದೃಷ್ಟಿ ಶಶಾಂಕ್ ಮೇಲೆ ಬಿದ್ದೇ ಬಿಟ್ಟಿತ್ತು. ಕೆಲ ದಿನಗಳ ಹಿಂದಷ್ಟೇ ಕೆರೆಯಲ್ಲಿ ಹೂಳು ತೆಗೆಯಲಾಗಿತ್ತು. ಹೀಗಾಗಿ ಕೆರೆಗೆ ಆಳವನ್ನ ಅರಿಯದೆ ಮುಳುಗಿದ ಶಶಾಂಕ್ ಮತ್ತೆ ಮೇಲೆ ಬರಲೇ ಇಲ್ಲ. ಇದನ್ನ ನೋಡಿದ ಉಳಿದ ಮೂವರು ಬಾಲಕರು ಸ್ಥಳದಿಂದ ಎಸ್ಕೇಪ್ ಆಗಿದ್ದಾರೆ. ಕೊನೆಗೆ ವಿಚಾರ ತಿಳಿದು ಸ್ಥಳಕ್ಕೆ ಬಂದ ಶಿಕ್ಷಕಿಯಾಗಿರುವ ಶಶಾಂಕ್ ತಾಯಿ ಆಕ್ರಂದನ ಹೇಳತೀರದಾಗಿತ್ತು.
ನನ್ನ ಮಗನೇ ಯಾಕೆ ಎಳ್ಕಂಡೆ ಪರಮಾತ್ಮ.
ಎದ್ದು ಬಾರೋ ಮಗನೇ ಅಂತ ಆ ತಾಯಿ ಎದೆ ಬಡಿದುಕೊಳ್ತಾ ಇದ್ದ ದೃಶ್ಯ ಮನಕಲುಕುವಂತಿತ್ತು.
ನನ್ನ ಮಗನೇ, ಅಯ್ಯೋ, ಅಯ್ಯೋ, ಎದ್ದೇಳು, ಎದ್ದೇಳು. ಅಯ್ಯೋ, ಯಾಕ್ ಬಂದೆ ಇಲ್ಲಿ? ಯಾಕ್ ಬಂದೆ?
ಇತ್ತೀಚೆಗಷ್ಟೇ ಕಮಲಾಕ್ಷಿ ಅವರು ಪತಿ ಹರೀಶ್ ಅವರನ್ನ ಕೂಡ ಕಳ್ಕೊಂಡಿದ್ರು. ಆ ಸಾವಿನ ಶಾಕ್ನಿಂದ ಹೊರಗೆ ಬರುವಷ್ಟರಲ್ಲಿ ಮತ್ತೊಂದು ಆಘಾತ ಎದುರಾಗಿದ್ದು, ಈ ಮಕ್ಕಳ ಆಟ ತಾಯಿಗೆ ಜೀವನದಲ್ಲಿ ಮರೆಯಲಾಗದ ನೋವಿನ ಪಾಠವಾಗಿದೆ.
ನಾನು ಗಂಡರ್ ಕೇಳ್ಕೊಂಡು, ಅಪ್ಪರ್ ಕೇಳ್ಕೊಂಡು, ಮಾವರ್ ಕೇಳ್ಕೊಂಡು ಮೂರ್ ಮೂರ್ ತಿಂಗಳಿಗೂ ಒಂದೊಂದ್ ಜನ ನೋಡಕ್ ಆಗಲ್ಲ, ನನಗಾಗಲ್ಲವ. ನಾನು ಅಂತ ನನಗೆ ಗೊತ್ತಲ್ಲ, ಈಗಷ್ಟೇ ಕರ್ಕೊ ಹೋಗಲ್ಲ. ಅಯ್ಯೋ ದೇವಸ್ಥಾನ ಕರ್ಕೊ ಹೋಗ್ಬೇಕಾಯ್ತು ನಾನು.
ಓ ನನ್ನ ಮನವೇ ಮಾತಾಡೆಯೇನು?
ಹತ್ತಾರು ಕನಸುಗಳನ್ನ ಹೊತ್ಕೊಂಡಿದ್ದ ತಾಯಿಗೆ ಇದೀಗ ಸಮಾಧಾನಿಸೋದಾದ್ರೂ ಹೇಗೆ?
ನನ್ನ ಮಗನೇ, ಅಯ್ಯೋ, ಅಯ್ಯೋ, ಎದ್ದೇಳು, ಎದ್ದೇಳು. ಅಯ್ಯೋ, ಯಾಕ್ ಬಂದಿದ್ದ ಇಲ್ಲಿ? ಯಾಕ್ ಬಂದ? ನನ್ನ ದೀಪ ಹಚ್ಚಿದ್ರು. ಮನೇಲಿ ಹಚ್ಚಿದೆ.
ಬಾಂದಳದ ಸೂರ್ಯ ಬಂದನೇನೋ ಮರಳಿ,
ಯಾಕೆ ನನಗೆ?
ಎದೆಯೊಡೆದುಕೊಂಡು ಅತ್ತರೇನಿದೆ?
ನಾನು ಗಂಡರ್ ಕೇಳ್ಕೊಂಡು, ಅಪ್ಪರ್ ಕೇಳ್ಕೊಂಡು, ಬಾವರ್ ಕೇಳ್ಕೊಂಡು ಮೂರ್ ಮೂರ್ ತಿಂಗಳಿಗೂ ಒಂದೊಂದ್ ಜನ ನೋಡಕ್ ಆಗಲ್ಲ, ನನಗ ಆಗಲ್ಲವ. ನಾನು ಅಂತ ನನಗೆ ಗೊತ್ತಲ್ಲ, ಈಗಷ್ಟೇ ಕರ್ಕೊ ಹೋಗಲ್ಲ. ಅಯ್ಯೋ ದೇವಸ್ಥಾನ ಕರ್ಕೊ ಹೋಗ್ಬೇಕಾಯ್ತು ನಾನು.
ಓ ನನ್ನ ಮನವೇ ಮಾತಾಡೆಯೇನು?